ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ರಿ ಎಲ್ರು? ನಾನಿವತ್ತು ಮುನ್ನೂರು ರೂಪಾಯಿ ಕೊಟ್ಟು ಈ ಫ್ಲಿಪ್ಕಾರ್ಟ್ ಇಂದ ಒಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ. ಕಾಲೇಜ್ ಹೋಗ್ಲಿಕ್ಕೆ ಮತ್ತೆ ಪಿಕ್ನಿಕ್ ಹೋಗ್ಲಿಕ್ಕೆ ಅಥವಾ ಸ್ಕೂಲ್ ಹೋಗ್ಲಿಕ್ಕೆ ಎಲ್ಲಾದ್ರೂ ಕೂಡ ಇದನ್ನು ಯೂಸ್ ಮಾಡ್ಬೋದಂತ ಅದ್ರಲ್ಲಿತ್ತು. ಸೊ ಇದನ್ನು ನಾನು ಮುನ್ನೂರು ರೂಪಾಯಿ ಕೊಟ್ಟು ಆರ್ಡರ್ ಮಾಡಿದ್ದೆ. ಇದು ಯಾವ ತರ ಇದೆ ಮತ್ತೆ ಇದ್ರ ಕ್ವಾಲಿಟಿ ಎಲ್ಲ ಚೆಕ್ ಮಾಡೋಣ. ಇವತ್ತು ನಾನು ಫಸ್ಟ್ ಟೈಮ್ unboxing ಮಾಡ್ತಾ ಇದ್ದೇನೆ. ದಯವಿಟ್ಟು ಇದು ನಮ್ಮ ಹೊಸ ಚಾನೆಲ್ ಆಗಿರುವುದರಿಂದ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಮ್ಗೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಇದನ್ನು ನಾನು ಮುನ್ನೂರು ರೂಪಾಯಿ ಕೊಟ್ಟು ಆರ್ಡರ್ ಮಾಡಿದ್ದೆ. ಹ್ಮ್ ಕ್ವಾಲಿಟಿ ಯಾವ ತರ ಇದೆ ಅಂತ ನೋಡುವ. ಇದರಲ್ಲಿ ಎರಡು ಪ್ಲಾಸ್ಟಿಕ್ ಮಾಡಿ ಪ್ಯಾಕ್ ಮಾಡಿದ್ರು. ಸೊ ಈ ತರ ಇದೆ ನೋಡ್ಲಿಕ್ಕೆ. ಫಸ್ಟ್ ಲುಕ್ ಇದು. ನೋಡ್ಬೋದು ಲುಕ್ ಯಾವ ತರ ಇದೆ. ಬಾಟಲ್ ಹಾಕ್ಲಿಕ್ಕೂ ಒಂದು ಇದು ಕೊಟ್ಟಿದ್ದಾರೆ, ಸ್ಪೇಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ನೋಡ್ಲಿಕ್ಕೆ, ಲೇಸರ್ ತರನೇ ಇದೆ. ಹ್ಮ್ ಕ್ವಾಲಿಟಿ ಅಂತೂ ಓಕೆ ಇದೆ. ಸೊ ಫಸ್ಟ್ ಲುಕ್ ಅಂತೂ ಸ್ವಲ್ಪ ಓಕೆ ಇದೆ, ಚೆನ್ನಾಗಿದೆ ನೋಡ್ಲಿಕ್ಕೆ. ಆ ಚೈನ್ ಕಡೆ ನೋಡುವ, ಚೈನ್ ಯಾವ ತರ ಇದೆ ಅಂತ. ಸೊ ಇದು ಫಸ್ಟ್ ಚೈನ್. ಹ್ಮ್ ನೋಡಿ ಈ ತರ ಇದೆ, ಸ್ಮೂತ್ ಆಗಿದೆ. ಆ ಕಡೆಗೆ ಇದು ಸೆಕೆಂಡ್ ಚೈನ್. ಇದರಲ್ಲಿ ನಾವು ಏನಾದ್ರು ಸಾಮಾನು ಹಾಕ್ಬೋದು. ಇದು ಥರ್ಡ್ ಚೈನ್, ಥರ್ಡ್ ಪಾಕೆಟ್ ಇದು. ನೋಡಿ ಈ ತರ ಇದೆ. ಇದು ಫೋರ್ತ್ ಚೈನ್. ಹ್ಮ್ ಇದ್ರಲ್ಲಿ ಬಟ್ಟೆ ಏನಾದ್ರೂ ಹಾಕ್ಬೋದು. ಓಕೆ ಆಗಿದೆ, ಈ ರೀತಿ ಇದೆ. ಬಟ್ಟೆ ಏನಾದ್ರೂ ಇದ್ರಲ್ಲಿ ಹಾಕ್ಬೋದು. ನಂತರ ಇದು ಲಾಸ್ಟ್ ಚೈನ್. ಆ ಇದು ಲ್ಯಾಪ್ಟಾಪಿಗೆ ಅಂತ ಅನಿಸ್ತಾ ಇದೆ. ಎಸ್, ಇದು ಲ್ಯಾಪ್ಟಾಪಿಗೆ ಲ್ಯಾಪ್ಟಾಪಿಗೆ ಸ್ಪೆಷಲ್ ಇದು ಕೂಡ ಒಂದು ಸ್ಪೇಸ್ ಕೂಡ ಕೊಟ್ಟಿದ್ದಾರೆ, ಒಂದು ಎಕ್ಸ್ಟ್ರಾ ಪಾಕೆಟ್ ಕೊಟ್ಟಿದ್ದಾರೆ ಒಳಗೆ. ನೋಡ್ಬೋದು ಇದ್ರಲ್ಲಿ ಒಳಗೆ. ಮತ್ತೆ ಇದ್ರಲ್ಲಿ ಏನಾದ್ರೂ ಇನ್ನು ಹಾಕ್ಬೋದು. ಹ್ಮ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಮುನ್ನೂರು ರೂಪಾಯಿಗೆ ನನ್ನ ಪ್ರಕಾರ ವರ್ತ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಮುನ್ನೂರು ರೂಪಾಯಿಗೆ ಇಂಥ ಬ್ಯಾಗ್ ಸಿಗೋದು ತುಂಬಾ ಕಡಿಮೆ. ನೋಡಿ, ಮಸ್ತ್ ಚೈನ್ ಕ್ವಾಲಿಟಿನೂ ಸೂಪರ್ ಆಗಿದೆ.
ನನ್ನ ಪ್ರಕಾರ ಸಾಕಷ್ಟು ಬುಕ್ಸ್ ಮತ್ತೆ ಲ್ಯಾಪ್ಟಾಪ್ ಎಲ್ಲ ಇದ್ರಲ್ಲಿ ಹಾಕ್ಬೋದು. ಪಿಕ್ನಿಕ್ಕಿಗೆ ಹೋಗುವಾಗ ಕೂಡ ಇದನ್ನು ಯೂಸ್ ಮಾಡಬಹುದು. ಸೊ ಓಕೆ ಆಗಿದೆ ನನ್ನ ಪ್ರಕಾರ. ನಿಮ್ಗೆ ಏನಾದ್ರು ಈ ಬ್ಯಾಗ್ ನ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮತ್ತೆ ಕಮ್ಯುನಿಟಿ ಬಾಕ್ಸ್ ಅಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಇಷ್ಟ ಆದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ಮುನ್ನೂರು ರೂಪಾಯಿಗೆ ನನ್ನ ಪ್ರಕಾರ ಓಕೆ ಇದೆ. ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನೋಡಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟ ಆದ್ರೆ ಬೈ ಮಾಡಿ. ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಚಾನೆಲ್ ಇದೆ, ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ನಿಮ್ಗೆ ಬೇಕು.